ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಸಿಂಹರಾಶಿಯ ಗುಣಲಕ್ಷಣಗಳು ಮತ್ತು ಈ ರಾಶಿಯಲ್ಲಿ ಹುಟ್ಟಿದವರ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಹರಾಶಿಯಲ್ಲಿ 3 ನಕ್ಷತ್ರಗಳಿರುತ್ತವೆ. ಮಖ ನಕ್ಷತ್ರದ 4 ಪಾದಗಳು, ಪೂರ್ವ ಫಾಲ್ಗುಣಿಯ 4 ಪಾದಗಳು, ಉತ್ತರ ಫಾಲ್ಗುಣಿಯ ಮೊದಲನೆಯ ಪಾದ ಮಾತ್ರ ಇರುತ್ತದೆ. ಒಟ್ಟು 9 ಪಾದಗಳಿರುತ್ತವೆ. ಈ ರಾಶಿಯ ಚಿತ್ರ ಸಿಂಹವಾಗಿರುತ್ತದೆ. ಈ ರಾಶಿಯ ಲಿಂಗ ಪುರುಷಲಿಂಗವಾಗಿರುತ್ತದೆ. ಈ ರಾಶಿಯ ತತ್ವ ಸ್ಥಿರತತ್ವವಾಗಿರುತ್ತದೆ. ಈ ರಾಶಿಯ ಸ್ವಭಾವ ಕ್ರೂರ ಸ್ವಭಾವವಾಗಿರುತ್ತದೆ. ಈ ರಾಶಿಯ ಅಧಿಪತಿ ಸೂರ್ಯ ಆಗಿರುತ್ತಾನೆ. ಈ ರಾಶಿಯ ಬಣ್ಣ ಕೆಂಪು ಬಣ್ಣವಾಗಿರುತ್ತದೆ. ಈ ರಾಶಿಯ ಅಂಗಭಾಗ ಹೃದಯ ಭಾಗವಾಗಿರುತ್ತದೆ. ಈ ರಾಶಿಯ ಪುರುಷಾರ್ಥಗಳಲ್ಲಿ ಧರ್ಮವಾಗಿರುತ್ತದೆ. ಈ ರಾಶಿಯ ತತ್ವ ಅಗ್ನಿತತ್ವವಾಗಿರುತ್ತದೆ. ಈ ರಾಶಿಯ ಸಂಖ್ಯೆ ಬೆಸ ಸಂಖ್ಯೆಯಾಗಿರುತ್ತದೆ. ಈ ರಾಶಿಯ ಕಾಲುಗಳು 4 ಕಾಲುಗಳಾಗಿರುತ್ತದೆ. ಈ ರಾಶಿಯ ರತ್ನ ಮಾಣಿಕ್ಯವಾಗಿರುತ್ತದೆ. ಇನ್ನು ಘಾತಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ರಾಶಿಯವರಿಗೆ ಘಾತಕ ತಿಂಗಳು ಅಂದರೆ ಜ್ಯೇಷ್ಠ ಮಾಸ ಘಾತವಾಗಿರುತ್ತದೆ. ಘಾತ ತಿಥಿಗಳು 3, 8, 13ನೇ ತಿಥಿ ಘಾತವಾಗಿರುತ್ತವೆ. ಘಾತ ನಕ್ಷತ್ರಗಳು ಮೂಲ ನಕ್ಷತ್ರವಾಗಿರುತ್ತದೆ. ಘಾತ ಕರಣ ಭವಕರಣವಾಗಿರುತ್ತದೆ. ಘಾತ ಯೋಗ ಧೃತಿಯೋಗವಾಗಿರುತ್ತದೆ. ಘಾತವಾರ ಶನಿವಾರ ಆಗಿರುತ್ತದೆ. ಇವುಗಳು ಇರುವ ದಿವಸ ಯಾವುದೇ ಹೊಸ ವ್ಯಾಪಾರ, ಉದ್ಯೋಗ, ಪ್ರಯಾಣ, ಯಾತ್ರೆಗೆ ಹೋಗುವುದು, ಮುಖ್ಯವಾದ ವ್ಯಕ್ತಿಗಳಿಗೆ ಭೇಟಿಯಾಗಲು ಹೋಗುವುದು, ಇವು ಇರುವ ದಿನ ಬಿಟ್ಟು ಮುಂದಿನ ದಿನ ಹೋಗುವುದು ಉತ್ತಮವಾಗಿರುತ್ತದೆ. ಮದುವೆ ಮಂಗಳ ಕಾರ್ಯಗಳಿಗೆ ಘಾತಕಗಳು ಯಾವುದೇ ತೊಂದರೆ ಮಾಡುವುದಿಲ್ಲ, ಮಾಡಬಹುದು. ಈಗ ಈ ರಾಶಿಯಲ್ಲಿ ಹುಟ್ಟಿದವರ ಸ್ವಭಾವದ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಈ ರಾಶಿಯವರು ಉತ್ತಮ ಗುಣಗಳನ್ನು ಹೊಂದಿರುತ್ತಾರೆ, ಆಕಾಂಕ್ಷೆಗಳನ್ನು ಹೊಂದಿರುತ್ತಾರೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮುಂದೆ ನಿಂತು ಮಾಡಬಲ್ಲವರಾಗಿರುತ್ತಾರೆ. ತನ್ನ ಸ್ವಂತ ಬಲದಿಂದ, ಸಾಮರ್ಥ್ಯದಿಂದ ಗೆದ್ದು ಬರುವಂತರಾಗಿರುತ್ತಾರೆ. ಜಯಶೀಲರಾಗಿರುತ್ತಾರೆ. ಸ್ವಾಭಿಮಾನಿಗಳಾಗಿರುತ್ತಾರೆ. ಗಂಭೀರವಾಗಿ ನಡೆದುಕೊಳ್ಳುತ್ತಾರೆ. ನಾಯಕನಂತೆ ಇರುತ್ತಾರೆ. ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಇರುತ್ತಾರೆ. ದೊಡ್ಡ ದೊಡ್ಡ ಪದವಿಗಳಲ್ಲಿ ಇರುತ್ತಾರೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮುಂದಾಲೋಚನೆಯಿಂದ, ಲೆಕ್ಕಾಚಾರದಿಂದ ಕಾರ್ಯ ಸಾಧನೆ ಮಾಡುವವರಾಗಿರುತ್ತಾರೆ. ಹಲವಾರು ಬಾರಿ ಆಲೋಚನೆ ಮಾಡಿಯೇ ಯಾವುದೇ ಕಾರ್ಯವನ್ನು ಪ್ರಾರಂಭಿಸುತ್ತಾರೆ. ಪ್ರಾರಂಭಿಸಿದ ಕಾರ್ಯಗಳನ್ನು ನೆರವೇರಿಸುತ್ತಾರೆ, ಜಯವನ್ನು ಸಾಧಿಸುತ್ತಾರೆ.
ರಾಜಕೀಯದಲ್ಲಿ ಹಲವಾರು ತಂತ್ರಗಳನ್ನು ಮಾಡಿ ಗೆಲ್ಲುತ್ತಾರೆ. ವೈರಿಗಳನ್ನು ಕಂಡು ಹೆದರುವುದಿಲ್ಲ. ವೈರಿಗಳನ್ನು ಸೋಲಿಸಿ ಅವರನ್ನು ಗೆಲ್ಲುವ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ತಮ್ಮ ಅನಿಸಿಕೆಗಳನ್ನು ಧೈರ್ಯವಾಗಿ ಎಲ್ಲರ ಮುಂದೆಯೂ ಹಂಚಿಕೊಳ್ಳುತ್ತಾರೆ. ಹಲವಾರು ಸ್ನೇಹಿತರನ್ನು ಹೊಂದಿರುತ್ತಾರೆ. ಅಂತಹ ಸ್ನೇಹಿತರು ಇವರಿಗಾಗಿ ಪ್ರಾಣವನ್ನು ಕೊಡಲು ಸಿದ್ಧವಾಗಿರುತ್ತಾರೆ. ಅದೇ ತರಹ ಇವರು ಸಹ ಸ್ನೇಹಿತರಿಗಾಗಿ ಕೂಡ ಎಲ್ಲ ಸಹಾಯವನ್ನು ಮಾಡುತ್ತಾರೆ. ಇವರು ಮಾತುಗಳಿಂದ ಅಂದರೆ ಧೈರ್ಯವಾಗಿ ಮಾತನಾಡುವ ಗುಣದಿಂದ ವೈರಿಗಳನ್ನು ಸಂಪಾದನೆ ಮಾಡುತ್ತಾರೆ. ಅದೇ ಸಂದರ್ಭದಲ್ಲಿ ಬೇಕಾದರೆ ವೈರಿಗಳನ್ನು ಕೂಡ ಮಿತ್ರರನ್ನಾಗಿ ಮಾಡಿಕೊಂಡು ಕೆಲವೊಮ್ಮೆ ಮಾಡಿಕೊಳ್ಳುತ್ತಾರೆ. ಬುದ್ಧಿವಂತರಾಗಿರುತ್ತಾರೆ. ಬೇರೆಯವರ ಕೈ ಕೆಳಗೆ ಕೆಲಸ ಮಾಡಲು ಸಾಮಾನ್ಯವಾಗಿ ಇವರು ಇಷ್ಟಪಡುವುದಿಲ್ಲ. ತಾನೇ ಅಧಿಕಾರ ಮಾಡಬೇಕೆಂಬ ಗುಣ ಹೊಂದಿರುತ್ತಾರೆ. ಹಲವಾರು ಜನರಿಗೆ ಕೆಲಸವನ್ನು ಕೊಡುವಂತವರಾಗಿರುತ್ತಾರೆ. ಹಲವಾರು ಕೆಲಸಗಳನ್ನು ಹೊಂದಿರುತ್ತಾರೆ. ಕೆಲವರು ದೇಶದ ಬೆಳವಣಿಗೆಗಾಗಿ ತಮ್ಮನ್ನು ಅರ್ಪಿಸಿರುತ್ತಾರೆ. ಬೇರೆಯವರ ಬೆಳವಣಿಗೆಗೆ ಕಾರಣಕಾರರಾಗಿರುತ್ತಾರೆ. ತಮಗೆಂದು ಒಂದು ದಾರಿಯನ್ನು ಸೃಷ್ಟಿಸಿಕೊಂಡು ಆ ದಾರಿಯಲ್ಲಿ ನಡೆಯುವರಾಗಿರುತ್ತಾರೆ. ದೊಡ್ಡ ದೊಡ್ಡ ವಿಚಾರಗಳನ್ನು, ವಿಷಯಗಳನ್ನು ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ರಾಜಕೀಯ, ಸಂಗೀತದಲ್ಲಿ, ವೈದ್ಯಕೀಯ, ಶಿಲ್ಪಕಲೆಯಲ್ಲಿ, ಸಿನಿಮಾ ರಂಗದಲ್ಲಿ, ಭಾಷಣದಲ್ಲಿ, ಬರವಣಿಗೆ, ವೈದ್ಯರು, ಸಿದ್ಧವೈದ್ಯರು, ದಂತವೈದ್ಯರು, ಜ್ಯೋತಿಷ್ಯ, ಕ್ರೀಡಾಪಟುಗಳು, ಕಾನೂನು ತಜ್ಞರು, ಶಸ್ತ್ರಚಿಕಿತ್ಸೆ ಮಾಡುವವರು ಮುಂತಾದವರು ಈ ಗ್ರಹದ ಪ್ರಭಾವದಲ್ಲಿ ಹುಟ್ಟಿದವರಾಗಿರುತ್ತಾರೆ. ಶಾಸ್ತ್ರಗಳನ್ನು ಅರಿತುಕೊಂಡಿರುತ್ತಾರೆ. ಮಂತ್ರಗಳನ್ನು ಪಾರಾಯಣ ಮಾಡಲು ಬೇಗನೆ ಕಲಿಯುವ ಸಾಮರ್ಥ್ಯ ಇವರಿಗೆ ಇರುತ್ತದೆ. ರಾಜಕೀಯದಲ್ಲಿ ಉನ್ನತ ಪದವಿಗಳನ್ನು ಪಡೆಯುತ್ತಾರೆ. ಇಂತಹ ಪದವಿಗಳನ್ನು ಅನುಭವಿಸಲು ಇವರೇ ಯೋಗ್ಯವಾದಂಥವರಾಗಿರುತ್ತಾರೆ. ಹಲವಾರು ಕಲೆಗಳನ್ನು ಬಲ್ಲವರಾಗಿ ಇರುತ್ತಾರೆ. ಇವರು ಪ್ರತಿಭೆಯಿಂದ ಸಿರಿವಂತರಾಗಿರುತ್ತಾರೆ. ಆಡಂಬರದ ವಸ್ತುಗಳನ್ನು, ಅತ್ಯಾಧುನಿಕ ವಸ್ತುಗಳನ್ನು ಖರೀದಿಸುತ್ತಾರೆ. ಮನೆ, ವಾಹನ, ಕಚೇರಿಗಳನ್ನು ಹೊಂದಿರುತ್ತಾರೆ. ಅದನ್ನು ಅತ್ಯಾಧುನಿಕ ಆಡಂಬರವಾಗಿ ಇಟ್ಟುಕೊಂಡಿರುತ್ತಾರೆ. ಶುದ್ಧವಾದ ವಸ್ತ್ರಗಳನ್ನು ಧರಿಸುತ್ತಾರೆ. ಹೊರ ದೇಶದ ಪ್ರಯಾಣಗಳನ್ನು ಇಷ್ಟಪಡುತ್ತಾರೆ. ಜೀವನವನ್ನು ಸುಖವಾಗಿ ಅನುಭವಿಸುತ್ತಾರೆ. ಕೆಲವರು ಸರಳ ಜೀವನವನ್ನು ಬಾಳುತ್ತಾರೆ. ಇವರುಗಳಲ್ಲಿ ಕೆಲವರಿಗೆ ಓದು ವಿದ್ಯೆ ಕಡಿಮೆ ಇದ್ದರೂ ಸಹ ಪ್ರಪಂಚದ ಬಗ್ಗೆ ಜ್ಞಾನವನ್ನು ಪಡೆದಿರುತ್ತಾರೆ. ಸರ್ಕಾರಿ ಉದ್ಯೋಗ, ಸರ್ಕಾರದಿಂದ ಕಾಂಟ್ರಾಕ್ಟ್ ತೆಗೆದುಕೊಂಡು ಮಾಡುವ ಕೆಲಸಗಳನ್ನು ಮಾಡುತ್ತಾರೆ. ಇದರಿಂದ ಹೆಚ್ಚಿಗೆ ಹಣ ಸಂಪಾದನೆಯನ್ನು ಮಾಡುತ್ತಾರೆ. 2-3 ತಲೆಮಾರಿಗೆ ಆಗುವಷ್ಟು ಹಣವನ್ನು ಸಂಪಾದನೆ ಮಾಡಿ ಯಾವಾಗಲೂ ಗುಂಪಿನ ಜೊತೆ ಬರುತ್ತಾರೆ. ಗುಂಪುಗಳಲ್ಲಿ ಇವರೇ ನಾಯಕರಾಗಿ ಕಾಣಿಸಿಕೊಳ್ಳುವರು. ಬೇರೆಯವರನ್ನು ಆಕರ್ಷಿಸುವಂತೆ, ಸೆಳೆಯುವಂತೆ ನಡೆದುಕೊಳ್ಳುತ್ತಾರೆ. ಹೊಸ ಹೊಸ ಆಲೋಚನೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಕಷ್ಟದಲ್ಲಿ ಇವರಿಗೆ ಇರುವವರಿಗೆ, ಬಡವರಿಗೆ ಸಹಾಯ ಮಾಡುತ್ತಾರೆ. ಇವರಿಗೆ ಆಹಾರ ವಸತಿಗಳಲ್ಲಿ ಯಾವುದೇ ತೊಂದರೆ ಕಡಿಮೆ ಇರುವುದಿಲ್ಲ. ಪ್ರತಿಭಾವಂತರನ್ನು ಗುರುತಿಸಿ ಬೆಂಬಲಿಸುವರು. ಅವರನ್ನು ತಮ್ಮ ಜೊತೆಗೆ ಇಟ್ಟುಕೊಳ್ಳುವರು. ಈ ರಾಶಿಯ ಗುಣಧರ್ಮಗಳು ಈ ರೀತಿ ಇರುತ್ತದೆ ಮತ್ತು ಈ ರಾಶಿಯಲ್ಲಿ ಹುಟ್ಟಿದವರ ಗುಣಧರ್ಮಗಳನ್ನು ಹೀಗೆ ಇರುತ್ತದೆ. ಈ ರಾಶಿಯಲ್ಲಿ ಹುಟ್ಟಿದವರು ಏನಾದರೂ ತೊಂದರೆ ಇದ್ದರೆ ಈ ಗಾಯತ್ರಿ ಮಂತ್ರ ಜಪದಿಂದ ಅವರಿಗೆ ಸುಲಭ ಪರಿಹಾರವಾಗುತ್ತದೆ ಮತ್ತು ಶುಭ ಫಲವನ್ನು ಪಡೆಯಬಹುದು. ಮಂತ್ರ ಯಾವುದು ಅಂದರೆ, ಓಂ ಭಾಸ್ಕರಾಯ ವಿದ್ಮಹೇ ಮಹಾತೇಜಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಓಂ ಭಾಸ್ಕರಾಯ ವಿದ್ಮಹೇ ಮಹಾತೇಜಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ಮಂತ್ರ ದಿನನಿತ್ಯ ಈ ರಾಶಿಯವರು ಜಪ ಮಾಡುತ್ತಾ ಇದ್ದರೆ ಅವರಿಗೆ ಒಳ್ಳೆಯ ಶುಭ ಫಲ ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.